பைன காங்க ಹದ್ನಾಲ್ಕನೇ ದಿನ ಅನುಸಾರ ನಾನು ಅವರ ಹೆಸರಿನ ಎದುರನ್ನು ತೋರಿಸಿರುವ ಮತಕ್ಷೇತ್ರದಿಂದ ವಿದ್ಯುಕ್ತವಾಗಿ ಚುನಾಯಿತರಾಗಿದ್ದಾರೆಂದು ರಿಟರ್ನಿಂಗ್ ಅಧಿಕಾರಿಯಾದರೂ ನಾನು ಘೋಷಿಸಿರುತ್ತೇನೆ ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಪುಟ್ಟರಾಜು ಎಚ್ ಆರ್ ಬಿನ್ ರೆಡ್ಡಪ್ಪ ಇವರು ನೂರು ಮೂವತ್ತೈದು ಮತಗಳನ್ನು ಪಡೆದು ಆಯ್ಕೆಯಾಗಿರುತ್ತಾರೆ ಚುನಾಯಿತರಾಗಿರುತ್ತಾರೆ ಸಾಮಾನ್ಯ ಕ್ಷೇತ್ರದಿಂದ ರಾಮಚಂದ್ರಪ್ಪ ರೇಟ್ ದೊಡ್ಡೇಗೌಡ ಇವರು ನೂರ ಏಳು ಮತಗಳನ್ನು ಗಳಿಸಿ ಆಯ್ಕೆಯಾಗಿರುತ್ತಾರೆ ಲೋಕೇಶ್ ಎ ಸಿ ಎಂ ಚಂದ್ರಶೇಖರಯ್ಯ ಇವರು ನೂರು ನಾಲ್ಕು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ ಮನೋಹರ್ ಎಂ ಎಸ್ ಬಿನ್ ಸಿ ಸೋಮಶೇಖರ್ ಇವರು ನೂರ ಒಂದು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ ಸಿದ್ದಲಿಂಗಯ್ಯ ಜಿ ಎಸ್ ಬೆನ್ ಸಿದ್ಧಗಂಗಪ್ಪ ಇವರು ನೂರ ಒಂದು ಮತಗಳನ್ನು ಪಡೆದು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ ಮಹಿಳಾ ಕ್ಷೇತ್ರದಿಂದ ಮಹಿಳಾ ಮೈಸೂರು ಕ್ಷೇತ್ರದಿಂದ ಶ್ರೀಮತಿ ಲೀಲಾ ಕೋ ಜಿ ವಿ ಕುಮಾರ್ ಇವರು ನೂರ ಐವತ್ತು ಮತಗಳನ್ನು ಪಡೆದು ನಾವು ಚುನಾವಣೆ ಇವತ್ತು ಬಿ ಎಸ್ ಎಸ್ ಎಂದು ಏಣಿಕೆ ಕೂಡ ಒಂದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ ಅವತ್ತು ಹೇಳಿದ್ದು ನಾವು ಬಿ ಜೆ ಪಿ ಜೆ ಡಿ ಎಸ್ ಒಂದಾಗಿ ಗೆದ್ದೇ ಗೆಲ್ತೀವಿ ಹನ್ನೆರಡು ಹನ್ನೆರಡು ಗೆಲ್ತೀವಿ ಅಂತ ಹೇಳಿದ್ದು ಅದು ನಮ್ಮ ವೀರ ಆಂಜನೇಯನ ಕೃಪೆಯಿಂದ ಹನ್ನೆರಡು ಜನನು ಬಹುಮತದಿಂದ ಗೆದ್ದಿದ್ದಾರೆ ಅದು ತುಂಬ ಖುಷಿಯಾಗಿದೆ ಸ್ವಲ್ಪ ಲೇಟಾಗಿದ್ದು ಇದಾಯಿತು ಆದರೂ ಸಹ ಸತ್ಯ ಎತ್ತಿರ್ತದಂಥ ಗೆಲುವು ಅಂತ ಹೇಳಿ ಆಗಿ ಹನ್ನೆರಡುಕ್ಕೆ ಹನ್ನೆರಡು ಕೂಡ ಗೆಲುವಾಗಿದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ ಇನ್ನು ಸೊಸೈಟಿನ ತುಂಬ ಎಲ್ಲ ಒಗ್ಗಟ್ಟಾಗಿ ಹನ್ನೆರಡು ಜನ ಗೆದ್ದಿರೋದ್ರಿಂದ ಅದನ್ನು ಯಾವುದೇ ರೀತಿ ತೊಂದರೆ ಅಂದರೆ ನಡೆಸ್ಕೊಂಡು ಹೋಗ್ತಂತೆ ಎಲ್ಲ ನಮ್ಮ ಸ್ನೇಹಿತರು ಹಾಗೆಲ್ಲ ಗೆದ್ದಿರೋಂಥ ಮಹಿಳೆಯರು ಸ್ನೇಹಿತರೆಲ್ಲ ಸದಸ್ಯರುಗಳು ಒಂದಾಗಿ ಹೋಗ್ತಾರೆ ಯಾವುದೇ ತಡೆ ಬರಲ್ಲ ಯಾಕೆಂದ್ರೆ ಹನ್ನೆರಡು ಜನ ಒಟ್ಟಿಗೆ ಕ್ಯಾನ್ವಾಸ್ ಮಾಡಿದ್ದು ನಾವು ಒಬ್ಬರು ಬಿಟ್ಟು ಒಬ್ಬೊಬ್ರು ಹೋಗಿ ಒಂದೊಂದು ಓಟ್ ಕೇಳೋದು ಆ ಥರ ಮಾಡಲಿಲ್ಲ ಅದು ಎಲ್ಲ ಒಳ್ಳೆಯದಾಗಿದೆ ಹನ್ನೆರಡು ಜನ ಏನು ನಾವು ಸಿಂಡಿಕೇಟ್ ಮಾಡಿದ್ದು ಹನ್ನೆರಡು ಜನನೂ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ ಜನರಿಗೂ ಈ ಎಲ್ಲ ಷೇರ್ದಾರರು ಇವತ್ತು ಒಳ್ಳೆಯ ಕೆಲಸವನ್ನು ನಮಗೆ ಗ ಕೆಲಸ ಅಂತ ಗುರುತಿಸಿ ಹನ್ನೆರಡು ಜನಕ್ಕೆ ಬಹುಮತ ನೀಡಿರೋದ್ರಿಂದ ಎಲ್ಲ ಒಗ್ಗಟ್ಟಾಗಿ ಆದಷ್ಟು ಬೇಗ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಚುನಾವಣೆಯನ್ನು ಬೇಗ ಮಾಡಿ ಯಾಕೆಂದರೆ ಇದನ್ನು ಲೇಟ್ ತುಂಬ ಲೇಟ್ ಆಗೋಯ್ತು ಇದಿದ್ದು ತುಂಬ ಖುಷಿ ಆಗೋದು ಯಾಕೆ ಇದಕ್ಕಿನ್ನ ಹತ್ರ ಖುಷಿ ಆಗೋದು ಲೇಟಾಗಿದ್ದು ಒಂದು ಸ್ವಲ್ಪ ಇದಾಯಿತು ಆದರೂ ಸಹ ನಾವು ನಾವು ಅವತ್ತು ಹೇಳಿದ್ದು ನಾವು ಎಲೆಕ್ಷನ್ ಆದ ದಿನ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಹನ್ನೆರಡು ಹನ್ನೆರಡುಗೆ ಹೇಳ್ತೀವಿ ಅಂತ ಹನ್ನೆರಡುಗೆ ಹನ್ನೆರಡು ಇವತ್ತು ರಿಸಲ್ಟ್ ಬಂದಿದ್ದು ಅದಕ್ಕೆ ಕಾದಿದ್ದೇ ಲೇಟ್ ಆಯಿತು ಆದರೂ ಪರವಾಗಿಲ್ಲ ಅದೊಂದು ಕಾಯಕ್ಕೆ ಒಂದು ಬೆಲೆ ಇತ್ತು ಕೋರ್ಟ್ನಲ್ಲೂ ಸಹ ನಮಗೆ ಬೇಗನೆ ತೀರ್ಮಾನ ಆಯಿತು ಅಂತ ಕೇಳ್ಕೊತೀವಿ ಅದಾಗಿರೋ ದಿವಸ ಒಳ್ಳೇದಾಯ್ತು ಎಲ್ಲ ಭಗವಂತ ಎಲ್ಲರಿಗೂ ಒಳ್ಳೆಯದಿ ಸರ್ ಹಾಂ ಏನು ಚುನಾವಣೆ ನಡೆದಿದ್ದು ಸ್ವಲ್ಪ ಭಾರಿ ಚೆನ್ನಾಗಿತ್ತು ಈಗ ಎರಡು ತಿಂಗಳು ಲೇಟ್ ಆಯಿತು ಅದರಿಂದ ಒಂದು ಸ್ವಲ್ಪ ಇದಾಗಿದೆ ಒಗ್ಗಟ್ಟಲ್ಲಿ ಏನು ಶಕ್ತಿ ಐತೆ ಅನ್ನೋದು ಇವತ್ತು ಗೊತ್ತಾಯ್ತು ನಮ್ಮೆಲ್ಲರಿಗೂ ಒಗ್ಗಟ್ಟು ಒಗ್ಗಟ್ಟೆ ಅದರಿಂದ ಎಲ್ಲರೂ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಕ್ಯಾನ್ ಕ್ಯಾನ್ವಾಸ್ ಆಗ್ಬೋದು ಮತ್ತೊಂದು ಆಗ್ಬೋದು ಒಂಚೂರು ಘರ್ಷಣೆ ಗುಂಪು ಘರ್ಷಣೆ ಇಲ್ದಂಗೆ ನಾವೆಲ್ಲ ಇದು ಮಾಡಿದ್ದೀವಿ ಅದೆಲ್ಲ ಸೇರಿಸ್ಕೊಂಡು ನಮಗೆ ಟೋಟಲ್ ಆಗಿ ಒಳ್ಳೆಯದಾಗಿದೆ ದೇವರು ಸರ್ ಎಷ್ಟು ಸರ್ ನಮ್ಮಲ್ಲಿ ಇಪ್ಪತ್ತ ಮೂರು ಅಭ್ಯರ್ಥಿಗಳು ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ತೇಳು ಅಭ್ಯರ್ಥಿಗಳನ್ನು ಅವರು ಸ್ಪರ್ಧೆ ಮಾಡಿದ್ರು ಅದರಲ್ಲಿ ನಮ್ಮ ಸಿಂಡಿಕೇಟ್ ಹನ್ನೆರಡು ಜನ ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿದ್ದಿಲ್ಲ ಎಷ್ಟು ಜನ ಜನರಲ್ ಜೆಂಟ್ಸ್ ಅಂತ ಹೇಳಿ ಜನರಲ್ ಜೆಂಟ್ಸಲ್ಲಿ ನಮಗೆ ಅತ್ಯಧಿಕ ಮತ ಬಂದಿರೋದು ನಮಗೆ ನಮಗೆ ಏನೋ ನೂರ ಮೂವತ್ತೈದು ಮತ ಬಂದಿದೆ ಲೇಡೀಸ್ ಮೀಸಲಾತಿ ಲೇಡೀಸ್ ಒಳಗೆ ನೂರೈವತ್ತು ಮತ ನಮ್ಮ ಲೀಲಾ ಕುಮಾರ್ ಒಬ್ಬರಿಗೆ ಬಂದೈತೆ ಎಸ್ ಟಿ ಒಳಗೆ ರಾಮಪ್ಪ ಅನ್ನೋರಿಗೆ ಅವ್ರಿಗೆ ಏನೋ ಅತ್ಯಧಿಕ ಮತ ಬಂದೈತೆ ಈ ಆ ರೀತಿ ಎಲ್ಲರಿಗೂ ಬಂದಿದೆ ಟೋಟಲ್ ಎಷ್ಟು ಪುಟರಾಜು ಯಾರು ಸ್ಥಳೀಯ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಅರಸನಕುಂಟೆ ಕುಂಟೆ ಗುರುಪ್ರಸಾದ್